Hi guys, welcome back to my YouTube channel. ಇವತ್ತು ನಿಮ್ಮ ಮುಂದೆ ಒಂದು ಉತ್ತರ ಕರ್ನಾಟಕ ಜನಪದ ಹಾಡು ಹಾಡಿಸ್ತಾ ಇದ್ದೀನಿ ನಮ್ಮ ಪಕ್ಕದ ಮನೆ ಹುಡುಗನಿಂದ. ಕೇಳಿ, ಬಾಳು ಬೆಳಗುಂದಿಯವರು ಹಾಡಿದ್ದು ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ ದೂರ. ಕನಸಿನ್ಯಾಗ ಕರದಂಗಕ್ಕತಿ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಕೊಡಿಸಿದ ಕಾಲ್ ಗೆಜ್ಜೆ ಕೈಯಾಗ ಬಿಚ್ಚಿ ಒಗದೇನ ಒಲೆಯಾಗ, ಮಂದಿಯ ಮಾತ ಮನಗಂಡ ತೂಕೊಂಡಿ ನಿನ್ನ ತಲಿಯಾಗ. ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಚಿಕೊಂದಿ ಯಾಕ ತಲಿಗಿ, ಸುಳ್ಳೊಂದು ಸೊಟ್ಟೊಂದು ಹೇಳು ಮಂದಿ ಬಾಯಿಗೆ ಹಾಕತ ಕತೆನ ಹೊಲಿಗಿ. ಇಷ್ಟೆಲ್ಲದ ಮ್ಯಾಗ ನೀ ಯಾವಕಿ ಹೋಗ ಗೊತ್ತಿಲ್ಲ ನನಗ, ಸೊಕ್ಕಿನವನಲ್ಲ ರೊಕ್ಕಿನವನಲ್ಲ ಬಡತನ ಬಾಳೈತಿ. ಮನಿದೋರ್ ಮೇಲಾನ ಮಾಡಿ ಮನಸ್ಸಿಂದ ಹೇಳತನ ಮೋಸ ಮಾಡಿದಿ ಗಲತಿ, ಮೋಸ ಮಾಡಿಲ್ಲಂತ ಯಾಕಲತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ. ಮನಗಂಡ ಮದುವೆಯಾಗಿ ಮನಗಂಡ ಮನ್ಯಾಗ ಮನಗಂಡ ಹುರುಪೀಲೆ, ನನಗಂಡ ಹಂಗಂತ ನನಗಂಡ ಹಿಂಗಂತ ಮೆರಿ ಹಾಕಿದರ ಪೀಲೆ. ಹೊಲ್ಲಾಗಿ ಬಾರನ ವಾರ್ನಿಂಗ ಮಾಡಿಸಿದಿ ಮೂರು ಮಂದಿ ತರ ಪೀಲೆ. ಹುಟ್ಟಿದ ಪ್ರೀತಿ ಹೊಲ್ಲಿ ಹುಟ್ಟದಂಗ ಜೋಡಗದ ಕುರುಪೀಲೆ. ಇಷ್ಟೆಲ್ಲಾದ ಮ್ಯಾಗ ನೀ ಯಾವಕಿ ಹೋಗ ಗೊತ್ತಿಲ್ಲ ನನಗ, ಸೊಕ್ಕಿನವನಲ್ಲ ರೊಕ್ಕಿನವನಲ್ಲ ಬಡತನ ಬಾಳೈತಿ.
ಮಾಡಿದ ಮೋಸಕ್ಕ ಆಗುವ ತ್ರಾಸಕ್ಕ ಹೋಗೇತಿ ತಲಿ ಕೆಟ್ಟ. ತಿಂಡಿಲೆ ತಿರ್ಗವನ ತಿರುಗಂಡ ಮಾಡಿದಿ ಗಡ್ಡ ಮೀಸಿ ಬಿಟ್ಟ. ಮದುವ್ಯಾಗ ಮ್ಯಾಗ ಹೊಸದಾಗಿ ಹೋದಿ ಹೊಸ ಸೀರಿ ಉಟ್ಟ. ಸಿಕ್ಕಾನ ಅಂತ ಸಟ್ನ ಹಿಡ್ಕೊಂದಿ ಸಿರಿವಂತನ ಬಟ್ಟ. ಮೂರ್ತಲಿ ಗಂಡನ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ. ಬಡವನ ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ ದಟ್ಟ. ಊರ ಬಿಟ್ಟ ದೂರ ಬಂದಿನಿ ಮಂದಿ ಕನಗನಟ್ಟ. ತಂದೆ ತಾಯಿನ ಬಿಟ್ಟ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ. ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
Thank you guys.